ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಗುರು ಪುಷ್ಯಾರ್ಕ ಯೋಗ ಇದೆ, ಹಾಗಾಗಿ ಎಲ್ಲರೂ ಕೂಡ ಅವರ ಗುರುಗಳನ್ನು ಪೂಜೆಯನ್ನು ಮಾಡ್ತಾರೆ. ರಾಯರು ಅಂತಲೇ ಅಲ್ಲ, ಸಾಯಿಬಾಬಾನು ಕೂಡ ಪೂಜೆಯನ್ನು ಮಾಡ್ತಾರೆ. ಹಾಗೆ ನನಗೊಬ್ಬರು ವೀವರ್ ಕಮೆಂಟ್ ಹಾಕಿದರು ಸಾಯಿಬಾಬಾ ಬಗ್ಗೆ. ನನಗೆ ಅವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಹಾಗಾಗಿ ನಾನೇನು ಹೇಳೋದಕ್ಕಾಗೋದಿಲ್ಲ. ನನಗೆ ಏನಾದರೂ ಗೊತ್ತಿದ್ದರೆ ಮಾತ್ರ ನಿಮಗೆ ಆ ವಿಷಯಗಳನ್ನು ಶೇರ್ ಮಾಡ್ತೀನಿ. ನನಗೆ ಗೊತ್ತಿಲ್ಲ ಅಂತಂದರೆ ಸುಮ್ಮ ಸುಮ್ಮನೆ ಏನೇನೋ ಹೇಳೋದಿಲ್ಲ. ಹಾಗಾಗಿ ಹಾಂ ಸಾರಿ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಇವತ್ತು ಗುರು ಪುಷ್ಯಾರ್ಕ ಯೋಗ ಇರೋದ್ರಿಂದ ತುಂಬ ಜನ ಕೇಳ್ತಾ ಇರ್ತಾರೆ, ನನಗೆ ಆ ಕಷ್ಟ ಇದೆ, ಹೇಗೆ ಪೂಜೆಯನ್ನು ಮಾಡೋದು, ಯಾವ ಪೂಜೆಯನ್ನು ಮಾಡಬೇಕು ಅಂತ. ಅಂಥವರಿಗೆ ಹೇಳೋದಾದರೆ ಇವತ್ತು ಮುಡುಪನ್ನು ಕಟ್ಟಿ ರಾಯರ ಬಳಿ ನೀವು ನಲವತ್ತೆಂಟು ದಿನ ರಾಯರಿಗೆ ಸೇವೆಯನ್ನು ಮಾಡಿದರೆ ಆದಷ್ಟು ಬೇಗ ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇವತ್ತಿನ ವಿಶೇಷ ಅಂತಂದರೆ ಸಂತಾನ ಮತ್ತು ಸಂಪತ್ತಿಗೋಸ್ಕರ ತುಂಬ ಜನ ನನಗೆ ಮಕ್ಕಳಿಲ್ಲ ಅಂತ ಹಾಕಿರ್ತಾರೆ. ನನಗೆ ಇಷ್ಟು ವರ್ಷ ಅದು ಆಗಿದೆ ಮದುವೆ ಆಗಿ, ಮಕ್ಕಳಿಲ್ಲ, ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ ಹಾಕಿರ್ತಾರೆ. ಅಂಥವರಿಗೆ ಹೇಳೋದಾದರೆ ನಿಮಗೆ ನಂಬಿಕೆ ಇದ್ದರೆ, ರಾಯರ ಮೇಲೆ ನಂಬಿಕೆ ಇದ್ದರೆ, ನಿಮ್ಮ ಮನೇಲಿ ರಾಯರ ಫೋಟೋ ಇದ್ದರೆ ನೀವು ಬೇಕಾದರೆ ಈ ವ್ರತನ ಆಚರಣೆಯನ್ನು ಮಾಡಬಹುದು. ಫೋಟೋನೇ ಇರಬೇಕು ಅಂತೇನಿಲ್ಲ, ಅವರ ಮೂರ್ತಿಗೆ ಪ್ರಸಾದ ಇದ್ದರೂ ಆಯಿತು, ಅವರ ವಿಗ್ರಹ ಇದ್ರೂ ಆಯಿತು, ನೀವು ಈ ವ್ರತವನ್ನು ಮಾಡಬಹುದು. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಆದರೆ ನೆಕ್ಸ್ಟ್ ಟೈಮ್ ಗುರು ಪುಷ್ಯಾರ್ಕ ಯೋಗ ಬರುತ್ತಲ್ಲ ಅಂಥ ದಿನ ಬೇಕಾದರೆ ಇಂಥ ವ್ರತಗಳನ್ನು ನೀವು ಆಚರಣೆಯನ್ನು ಮಾಡ್ಬೋದು. ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾನು ಕೂಡ ಇವತ್ತಿನಿಂದ ನಲವತ್ತೆಂಟು ದಿನಗಳ ಕಾಲ ಪೂಜೆಯನ್ನು ಮಾಡಬೇಕು ಅಂತ ನಾನು ಕೂಡ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡ್ತೀನಿ. ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ ನಾನು ಎಲ್ಲದನ್ನು ಕೂಡ ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಮುಡುಪು ಕಟ್ಟಿ ಸೇವೆಯನ್ನು ಮಾಡೋದಕ್ಕೆ ಇವತ್ತು ಶುರು ಮಾಡಬೇಕು. ಹಾಗಾಗಿ ಫಸ್ಟು ಅಕ್ಷತೆ ಕಾಳನ್ನು ರೆಡಿ ಮಾಡ್ಕೊಳ್ಬೇಕು. ಅಕ್ಷತೆ ಕಾಳು ಮಾಡೋದಕ್ಕೆ ಸ್ವಲ್ಪ ಅಕ್ಕಿ ಕಾಳು, ಅದು ನುಚ್ಚಾಗಿರಬಾರ್ದು. ಆ ಅಕ್ಕಿ ಕಾಳನ್ನು ಸ್ವಲ್ಪ ತುಪ್ಪ ಹಾಕಿ ಅರ್ಶಿಣದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀರಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಸ್ವಲ್ಪ ತುಪ್ಪನ ಹಾಕಿದರೆ ಅಕ್ಷತೆ ಕಾಳು ರೆಡಿ ಆಗುತ್ತೆ. ಅಕ್ಷತೆ ಕಾಳು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಕೆಂಪು ಬಟ್ಟೆ ಬೇಕು, ಒಂದು ಮುಡಿಯಷ್ಟು ಅಕ್ಕಿ ಬೇಕು, ಹಾಗೆ ಒಂದು ಅರ್ಶಿಣದ ಕೊಂಬು, ಹಾಗೆ ಹನ್ನೊಂದು ರೂಪಾಯಿ ದುಡ್ಡು, ಆ ಜೊತೆಗೆ ಸ್ವಲ್ಪ ತುಳಸಿ, ಹಾಗೆ ಸ್ವಲ್ಪ ಗಂಧ. ಇಷ್ಟು ಇದ್ದರೆ ನೀವು ಮುಡುಪು ಸೇವೆಯನ್ನು ಮಾಡಬಹುದು. ರಾಯರಿಗೆ ಮುಡುಪು ಕಟ್ಟಿ ನೀವು ಪೂಜೆಯನ್ನು ಮಾಡಬಹುದು. ಹನ್ನೊಂದು ರೂಪಾಯಿ ನಿಮ್ಮ ಶಕ್ತಿ ಅದು, ನೀವು ಎಷ್ಟು ಬೇಕಾದ್ರೂ ಇಡಬಹುದು. ನೂರ ಒಂದು ರೂಪಾಯಿ, ನೂರ ಎಂಟು ರೂಪಾಯಿ, ಸಾವಿರದ ಒಂದು ರೂಪಾಯಿ, ಈ ರೀತಿಯಾಗಿ ನಿಮ್ಮ ಶಕ್ತಿ. ಇಲ್ಲ ಅಂತಂದರೆ ನೀವು ಹನ್ನೊಂದು ರೂಪಾಯಿ ಇಡ್ತೀವಿ ಅಂತಂದರೆ ಅಷ್ಟಿಟ್ರೂ ಪರವಾಗಿಲ್ಲ. ನಾನು ಇಲ್ಲಿ ಹನ್ನೊಂದು ರೂಪಾಯಿ ಇಟ್ಟು ಪೂಜೆಯನ್ನು ಮಾಡಿ, ಅಂದರೆ ಮುಡುಪನ್ನು ಕಟ್ಟಿ ಸೇವೆಯನ್ನು ಶುರು ಮಾಡ್ತೀನಿ ಇವತ್ತಿಂದ. ನೋಡ್ಬೋದು ನೀವು, ರಾಯರಿಗೆ ಮುಡುಪು ಕಟ್ಟಿ ಸೇವೆಯನ್ನು ಮಾಡ್ತಾ ಇದ್ದೆ, ಅಂದರೆ ಮುಡುಪಿಂದ ಪೂಜೆ ಮಾಡ್ತಾ ಇದ್ದೆ. ರಾಯರಿಂದ ಎಷ್ಟು ಚೆನ್ನಾಗಿ ಪ್ರಸಾದ ಸಿಕ್ತು ಅಂತ ನನಗಂತೂ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ನನ್ನ ಫೋಟೋ ಮುಂದೆ ಬಗ್ಗಿ ಈ ರೀತಿಯಾಗಿ ಪೂಜೆ ಮಾಡಬೇಕಾದ್ರೆ ರಾಯರ ಫೋಟೋದಿಂದ ಸೀದಾ ತಲೆ ಮೇಲೇ ಹೋಗಿತ್ತು. ರಾಯರು ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರೇನೋ ಅನ್ನುವಷ್ಟು ನನಗೆ ಖುಷಿ ಆಯಿತು. ನೋಡಿ, ಒಂದು ಕೆಂಪು ಬಟ್ಟೆಯನ್ನು ತೊಳ್ಕೊಂಡಿದ್ದೀನಿ. ಫಸ್ಟು ಮಡಿ ಮಾಡಿಕೊಂಡು ಒಂದು ಮುಷ್ಟಿಯಷ್ಟು ಅಕ್ಕಿ, ತುಳಸಿ, ಗಂಧ, ಹನ್ನೊಂದು ರೂಪಾಯಿ ದುಡ್ಡು, ಹಾಗೆ ಒಂದು ಅರ್ಶಿಣದ ಕುಂಬನ ಇಟ್ಟಿದ್ದೀನಿ. ಅದಕ್ಕೆ ಪೂಜೆಯನ್ನು ಮಾಡಿ ಆನಂತರ ಅದಕ್ಕೆ ಗಂಟು ಕಟ್ಟಿ ಮತ್ತು ಆ ಗಂಟಿನ ಮೇಲೆ ಗಂಧ ಇಟ್ಟು ಹೂವಿಟ್ಟು ಪೂಜೆಯನ್ನು ಮಾಡ್ತೀನಿ. ಅದನ್ನು ದೇವ್ರ ಮನೆಯಲ್ಲೇ ಇಟ್ಟರೆ ಒಳ್ಳೆಯದು, ಅಥವಾ ರಾಯರ ಫೋಟೋದ ಮುಂದೆ ಇಟ್ಟರೆ ಒಳ್ಳೆಯದು. ಯಾಕೆ ಅಂತಂದರೆ ಪದೇ ಪದೇ ಅದನ್ನು ಕದಲಿಸ್ಬಾರ್ದು. ಒಂದು ಜಾಗದಲ್ಲೇ ಇಟ್ಟು ನಲವತ್ತೆಂಟು ದಿನ ನೀವು ರಾಯರಿಗೆ ಪೂಜೆಯನ್ನು ಮಾಡ್ತೀರಲ್ಲ, ಆವತ್ತು ಕೂಡ ನೀವು ಆ ಮುಡುಪಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಅದನ್ನು ಕದಲಿಸ್ಬಾರ್ದು, ಒಂದು ಜಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ನಲವತ್ತೆಂಟು ದಿನ ಆದಮೇಲೆ ನಿಮ್ಮ ಇಷ್ಟಾರ್ಥ ಈಡೇರುತ್ತೆ. ಇಲ್ಲ ಅಂತಂದರೆ ಒಂದು ಮೂರು ತಿಂಗಳವರೆಗೂ ಟೈಮನ್ನು ತಗೊಳುತ್ತೆ. ಅಷ್ಟರೊಳಗೆ ಖಂಡಿತವಾಗಿಯೂ ಸೂಚನೆ ಸಿಕ್ಕೇ ಸಿಗುತ್ತೆ. ಅದು ನಿಮ್ಮ ಏನು ಕೇಳ್ತಾ ಇದ್ದೀರಾ, ನಿಮ್ಮ ಸಮಸ್ಯೆ ಎಷ್ಟಿದೆ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಇಷ್ಟೇ ದಿನದೊಳಗಾಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಪ್ರಸಾದ ಕೊಟ್ಟರು ಅಂತ. ನನಗಂತೂ ತುಂಬಾ ಖುಷಿ ಆಯಿತು. ನನ್ನ ಮುಡುಪು ಸೇವೆ ರಾಯರಿಗೆ ಇಷ್ಟ ಆಯಿತು ಅಂತ ತುಂಬಾ ಖುಷಿ ಆಯಿತು. ನಂತರ ಮುಡುಪು ಕಟ್ಟಿದ ಮೇಲೆ ನಲವತ್ತೆಂಟು ದಿನ ಆದಮೇಲೆ ಏನು ಮಾಡಬೇಕು ಅಂತ ಕೇಳ್ತೀರಾ. ಆ ನಲವತ್ತೆಂಟು ದಿನ ಆದಮೇಲೆ ನಾನು ಏನು ಮಾಡ್ತೀನಿ ಅಂತ ಮುಂದೆ ತೋರಿಸ್ತೀನಿ. ಹಾಗೆ ಆ ಮುಡುಪನ್ನು ತೊಗೊಂಡೋಗಿ ರಾಯರ ಮಠ, ನೀವು ಹತ್ರದಲ್ಲಿ ರಾಯರ ಮಠ ಇದ್ದರೆ ಅಥವಾ ಮಂತ್ರಾಲಯಕ್ಕಂತೂ ಪ್ರತಿ ಸಲ ಹೋಗೋದಕ್ಕಾಗೋದಿಲ್ಲ, ಹೋದವರು ಅಲ್ಲಿಗೆ ತಗೊಂಡೋಗಿ ರಾಯರ ಉಂಡಿಗೆ ಹಾಕಿ ಬರಬಹುದು. ಇಲ್ಲ ಅಂತಂದರೆ ಪಕ್ಕದಲ್ಲೇ ರಾಯರ ಮಠ ಇರುತ್ತಲ್ಲ, ಅಲ್ಲಿಗೆ ಹೋಗಿ ನೀವು ಹನ್ನೊಂದು ರೂಪಾಯಿ ದುಡ್ಡನ್ನು ರಾಯರ ಉಂಡಿಗೆ ಹಾಕಿ ಅಕ್ಕಿ ಜೊತೆಗೆ ಇನ್ನೂ ಸ್ವಲ್ಪ ಅಕ್ಕಿ ಕೊಡಿಸ್ಬೋದು, ಇಲ್ಲ ಅದನ್ನು ಹಾಗೇ ಅವರಿಗೆ ಒಪ್ಪಿಸ್ಬೋ ಒಪ್ಪಿಸಿ ಬರಬಹುದು. ಫೋಟೋ ಎಲ್ಲ ಒರೆಸ್ಕೊಂಡು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀರಿಗೆ ಅರಿಶಿನ ಹಾಕಿ ಫೋಟೋ ಒರೆಸಿ ಗಂಧ ಇಟ್ಟು ಪೂಜೆಯನ್ನು ಮಾಡೋದು. ನಿಮ್ಮ ಮನೆಯಲ್ಲಿ ಎಷ್ಟು ಹೂವಿರುತ್ತೆ ಅಷ್ಟು ಹೂವನ್ನೇ ಇಟ್ಟು ಪೂಜೆಯನ್ನು ಮಾಡ್ಬೋದು. ಸಂಕಲ್ಪ ಮಾಡಬೇಕು ಪೂಜೆ ಮಾಡೋದಕ್ಕಿಂತ ಮುಂಚೆ. ಕೈಯಲ್ಲಿ ಅಕ್ಷತೆಗಳು ಮತ್ತು ಸ್ವಲ್ಪ ತುಳಸಿಯನ್ನು ಇಟ್ಕೊಂಡು ನನಗೆ ಈ ಇಷ್ಟಾರ್ಥ ಈಡೇರಬೇಕಾಗಿದೆ, ದಯಮಾಡಿ ನಲವತ್ತೆಂಟು ದಿನಗಳ ಸೇವೆ ಮಾಡ್ತಾಯಿದ್ದೀನಿ, ಅಷ್ಟು ದಿನದೊಳಗಾಗಿ ನನಗೆ ಈ ಇಷ್ಟಾರ್ಥ ಈಡೇರಬೇಕು ಅಂತ ರಾಯರ ಬಳಿ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ಆ ಅಕ್ಷತೆ ಕಾಳನ್ನು ರಾಯರ ಪಾದಕ್ಕೆ ಇಟ್ಟು ನೀವು ಅವತ್ತಿಂದ ರಾಯರ ಫೋಟೋಕ್ಕೆ ಹಾಗೆ ರಾಯರ ಮುಡುಪಿಗೆ ಎರಡಕ್ಕೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ನಾನು ಇವಾಗ ನೋಡ್ತಾ ಇದ್ದೀರಾ ಮುಡುಪನ್ನು ಕಟ್ತಾ ಇದ್ದೀನಿ. ಆ ಮುಡುಪನ್ನು ಕಟ್ಟಿ ಆ ಗಂಟಿಗೆ ಮತ್ತು
ಮತ್ತೆ ಗಂಧನ ಇಟ್ಟು ಆ ಗಂಟಿಗೆ ಪೂಜೆಯನ್ನು ಮಾಡ್ತೀನಿ.
ನಾನು ಆಗಲೇ ಹೇಳ್ದಂಗೆ ನಲವತ್ತೆಂಟು ದಿನಗಳ ಪೂಜೆ ಅಂತ ಅಂದರೆ ಅದನ್ನು ಒಂದು ಮಂಡಲ ಅಂತ ಕರೀತಾರೆ. ಇವತ್ತು ಗುರು ಪುಷ್ಯಾರ್ಕ ಯೋಗ ಇರೋದ್ರಿಂದ ಇವತ್ತು ಮುಡುಪನ್ನು ಕಟ್ಟಿ ಸೇವೆಯನ್ನು ಮಾಡೋದಕ್ಕೆ ಶುರು ಮಾಡಿದೆ. ಹಾಗೆ ಕೆಲವರಿಗೆ ಬೇಗನೆ ಫಲ ಸಿಗುತ್ತೆ, ಕೆಲವರಿಗೆ ಸ್ವಲ್ಪ ಲೇಟಾಗಿ ಸಿಗುತ್ತೆ. ಅವರ ಪಾಪ ಕರ್ಮಗಳು ಎಲ್ಲ ಮುಗಿದ ಮೇಲೇ ಅವರಿಗೆ ಅದರಿಂದ ಫಲ ಸಿಗೋದು ಅಂತ ಹೇಳ್ತಾರೆ. ನಿಮ್ಮ ಪೂಜೆ ಯಾವುದೇ ಕಾರಣಕ್ಕೂ ಕೂಡ ವೇಸ್ಟ್ ಆಗೋದಿಲ್ಲ, ಅಥವಾ ನಾನು ಮಾಡಿದ್ದು ವ್ಯರ್ಥ ಆಯಿತು, ರಾಯರಿಗೆ ಅದು ಒಪ್ಪಿಗೆ ಆಗಿಲ್ಲ ಅಂತಲ್ಲ. ನಿಮಗೆ ಟೈಮ್ ಬೇಕು, ಆ ಟೈಮ್ ಬರೋವರೆಗೂ ಕೂಡ ನೀವು ಕಾಯಬೇಕಾಗತ್ತೆ. ನೋಡಿ ಈಗ ಮುಡುಪನ್ನು ಕಟ್ಟಿ ಒಂದು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಅದನ್ನು ಪದೇ ಪದೇ ಜಾಗನ ಚೇಂಜ್ ಮಾಡಬಾರ್ದು, ಹಾಗಾಗಿ ಒಂದು ಜಾಗಕ್ಕೆ ಇಟ್ಟು ಬಿಡ್ತೀನಿ. ಪ್ರತಿದಿನ ಪೂಜೆಯನ್ನು ಮಾಡಬೇಕಾದ್ರೆ ಅದಕ್ಕೂ ಕೂಡ ಪೂಜೆಯನ್ನು ಮಾಡ್ತೀನಿ. ನಿಮಗೆ ಮುಡುಪನ್ನು ಯಾವ ರೀತಿಯಾಗಿ ಕಟ್ಟೋದು, ಏನೆಲ್ಲ ಹಾಕಿ ಕಟ್ಟಿದ್ದೀನಿ ಎಲ್ಲದನ್ನು ಕೂಡ ತೋರಿಸಿದ್ದೀನಿ. ನೋಡಿ ಈಗ ಮುಡುಪಿಗೆ ಪೂಜೆಯನ್ನು ಮಾಡಿದ ತಕ್ಷಣ ರಾಯರ ಫೋಟೋದಿಂದ ಹೂ ಬಿತ್ತು. ಫೋಟೋ ವೀಡಿಯೋ ಹಾಕ್ತಾ ಇರೋದು ಸ್ವಲ್ಪ ಕೆಳಗೆ ಮಾಡಿದ್ನಲ್ಲ, ಹಾಗಾಗಿ ಮೇಲಿಂದ ಬಿದ್ದಿರೋದು ಕಾಣಿಸಿಲ್ಲ, ಆದರೆ ಹೂ ಬಿದ್ದಿರೋದಂತೂ ತುಂಬಾ ಚೆನ್ನಾಗಿ ಕಾಣಿಸಿದೆ.
ಮುಡುಪನ್ನು ಕಟ್ಟಬೇಕಾದ್ರೂ ಕೂಡ ಹೂ ಬಿತ್ತು, ಹಾಗೆ ಮುಡುಪಿಗೆ ಪೂಜೆಯನ್ನು ಮಾಡಬೇಕಾದ್ರೂ ಕೂಡ ಹೂ ಬಿತ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಇವತ್ತಿನ ಸೇವೆ ರಾಯರಿಗೆ ಒಪ್ಪಿಗೆ ಆಗಿದೆ ಅಂತ ಈ ರೀತಿಯಾಗಿ ಸೂಚನೆ ಕೊಟ್ಟಿದ್ದಾರೆ. ಅದು ಮುಡುಪಿಗೆ ಪೂಜೆ ಮಾಡಬೇಕಾದ್ರೇ ಹೂ ಬಿತ್ತಲ್ಲ, ಅದು ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಂಥ ವಿಶೇಷ ದಿನಗಳಲ್ಲಿ ನಾಮಲೇಖನ ಬರೆಯೋದನ್ನು ಶುರು ಮಾಡೋದಾಗಿರ್ಬೋದು, ಏಳು ಗುರುವಾರಗಳ ವ್ರತ ಮಾಡೋದನ್ನು ಶುರು ಮಾಡೋದಾಗಿರ್ಬೋದು, ಅಥವಾ ಸಂಕಲ್ಪ ಸೇವೆ ಏಳು ದಿನ ಅಥವಾ ಇಪ್ಪತ್ತೊಂದು ದಿನ ಈ ರೀತಿಯಾಗಿ ಸಂಕಲ್ಪ ಸೇವೆ ಮಾಡ್ತಾರಲ್ಲ ನಲವತ್ತೆಂಟು ದಿನಗಳ ಕಾಲ, ಅದನ್ನು ಕೂಡ ಶುರು ಮಾಡ್ಬೋದು. ಅಥವಾ ನೀವು ಒಂಬತ್ತು ದಿನ ಒಂಬತ್ತು ಮುಡುಪು ಅಥವಾ ಗಂಧಲೇಪನ ಈ ರೀತಿಯಾಗಿ ಇಂಥ ಸೇವೆಗಳನ್ನು ನೀವು ಇಂಥ ಒಳ್ಳೆ ದಿನಗಳಲ್ಲಿ ಶುರು ಮಾಡಿದರೆ ತುಂಬ ಅಂದರೆ ತುಂಬಾ ಶೀಘ್ರವಾಗಿ ಫಲ ಸಿಗುತ್ತೆ, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ ನಂತರ ಪೂಜೆ ಎಲ್ಲ ಮಾಡಿ ಆಯಿತು. ಇದ್ರ ಬಗ್ಗೆ ಇನ್ನೂ ಹೇಳೋದಿತ್ತು. ಇನ್ನು ಮುಂಬರುವ ದಿನಗಳಲ್ಲಿ ನಲವತ್ತೆಂಟು ದಿನ ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ ಅಂತ ತೋರಿಸ್ತೀನಲ್ಲ, ಅದ್ರ ಬಗ್ಗೆ ಅದರಲ್ಲಿ ಮಾತಾಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಇನ್ನು ಮುಂಬರುವ ವೀಡಿಯೋಗಳಲ್ಲಿ ತಿಳಿಸ್ತೀನಿ. ಹಾಗೆ ಇವಾಗ ಹೂ ಪ್ರಸಾದ ಕೇಳ್ತಾ ಇದ್ದೆ. ಫಸ್ಟು ಮಲ್ನಾಡು ಹುಡುಗಿ ಚೈತ್ರ ಅನ್ನೋರು ಕೇಳಿದರು, ತುಂಬ ಕಷ್ಟ ಇದೆ, ಮದುವೆ ಸೆಟ್ ಆಗ್ತಾ ಇಲ್ಲ ಅಂತ ಕೇಳಿದರು. ಇವತ್ತು ಪೂಜೆ ಎಲ್ಲ ಮಾಡಿ ಆದಮೇಲೆ ಒಳ್ಳೆಯ ದಿನ ಇವತ್ತು ಕೇಳಿದೆ, ರಾಯರು ತುಂಬ ಚೆನ್ನಾಗಿ ಪ್ರಸಾದ ಕೊಟ್ಟರು. ನೀವು ಕೂಡ ನೋಡಿದ್ದೀರಾ ಯಾವ ರೀತಿಯಾಗಿ ಪ್ರಸಾದ ಆಗಿದೆ ಅಂತ. ಕರೆಂಟ್ ಇಲ್ಲ, ಹಾಗಾಗಿ ವಿಡಿಯೋ ಫುಲ್ ಕ್ಲಾರಿಟಿ ಇಲ್ಲ, ಆದ್ರೂ ಕೂಡ ಪ್ರಸಾದ ಆಗಿರೋದಂತೂ ಚೆನ್ನಾಗಿ ಕಾಣಿಸಿದೆ ಅಲ್ವಾ. ಹಾಗೆ ಜ್ಯೋತಿ ಅನ್ನೋರು ಕಮೆಂಟ್ ಹಾಕಿದ್ರು, ಮದುವೆ ಆಗಿ ಎರಡು ವರ್ಷ ಐದು ತಿಂಗಳಾಗಿದೆ, ಇನ್ನೂ ಮಗು ಇಲ್ಲ ಅಂತ. ಅವರಿಗೂ ಕೂಡ ಪೂಜೆಯನ್ನು ಮಾಡಿ ಅವ್ರ ಹೆಸ್ರು ಹೇಳಿ ಹೂವಿಟ್ಟು ಕೇಳಿದೆ, ಅವರಿಗೂ ಕೂಡ ತುಂಬ ಚೆನ್ನಾಗಿ ಪ್ರಸಾದ ಆಯಿತು. ಹಾಗೆ ಇನ್ನೊಬ್ಬರು ಕೇಳಿದರು, ಅವ್ರಿಗೆ ಯಾಕೋ ಪ್ರಸಾದ ಆಗಲಿಲ್ಲ. ನಂತರ ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಆದರೂ ಪ್ರಸಾದ ಆಗಲಿಲ್ಲ, ಯಾಕೋ ಗೊತ್ತಿಲ್ಲ. ಇನ್ನೊಂದು ಸಲ ಪೂಜೆಯನ್ನು ಮಾಡಿ ನೈವೇದ್ಯಕ್ಕಿಟ್ಟು ಎಲ್ಲದೂ ಕೂಡ ಆಯಿತು. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತಂತೂ ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಪೂಜೆ ಕೂಡ ಆಯಿತು, ಅವರಿಂದ ಕೂಡ ಆಶೀರ್ವಾದ ಸಿಕ್ತು. ಮುಂಬರುವ ವಿಡಿಯೋಗಳಲ್ಲಿ ಯಾವ ರೀತಿಯಾಗಿ ನಲವತ್ತೆಂಟು ದಿನಗಳ ಸೇವೆಯನ್ನು ಮಾಡ್ತೀನಿ ಅಂತ ವಿಡಿಯೋನ ಶೇರ್ ಮಾಡ್ತೀನಿ. Thank you.